ಹಾಯ್, ನಮಸ್ಕಾರ ವೀಕ್ಷಕರೇ. ಯಾವ್ದ್ರ ಬೆಲೆ ಎಷ್ಟಾಗ್ತಿದ್ಯೋ ಗೊತ್ತಿಲ್ಲ, ಆದ್ರೆ ಬಂಗಾರದ ಬೆಲೆ ಮಾತ್ರ ಪ್ರತಿದಿನ ಏರಿಕೆ ಆಗ್ತಾನೆ ಇದೆ. 1.5 ಲಕ್ಷದ ಗಡಿ ದಾಟಿದೆ ಈಗಾಗಲೇ 10 ಗ್ರಾಂ Gold. ಮತ್ತಷ್ಟು ಹೆಚ್ಚಾಗುವ ಸೂಚನೆ ಕೂಡ ಸಿಕ್ಕಿದೆ. Gold ಖರೀದಿ ಮಾಡೋಕೆ ಮಹಿಳೆಯರು ಆಗುತ್ತೋ ಇಲ್ವೋ ಅಂತ ಚಿಂತೆ ಕೂಡ ಶುರು ಮಾಡಿದ್ದಾರೆ. ಈ ಸಮಯದಲ್ಲಿ ಚಿನ್ನದ ವ್ಯಾಪಾರಿಗಳೇ ಒಂದು ಹೊಸ ಪ್ಲಾನ್ ಕಂಡು ಹಿಡಿದಿದ್ದಾರೆ. ಅದೇನು ಅಂತ ಹೇಳ್ತೀನಿ, ಈ ವಿಡಿಯೋವನ್ನ ಪೂರ್ತಿ ನೋಡಿ. ಹಾಗೆ ಒಂದ್ ಸ್ಮಾಲ್ ರಿಕ್ವೆಸ್ಟ್, ನೀವು ನನ್ನ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಹೌದು, Gold Rate ಹೆಚ್ಚಾಗ್ತಾ ಇದ್ದಂತೆ Gold ವ್ಯಾಪಾರಿಗಳೇ ಒಂದು ಹೊಸ ಪ್ಲಾನ್ ಮಾಡಿದ್ದಾರೆ. ಅದೇ 14 Carat Gold, ಅಂದ್ರೆ 14 ಕ್ಯಾರೆಟ್ Gold. ಹೌದು, ನಿರಂತರ ಏರಿಕೆ ಕಾಣ್ತಿರೋ ಬಂಗಾರದ ಬೆಲೆಗೆ ಗ್ರಾಹಕರು ಈಗಾಗಲೇ ಕಂಗಾಲಾಗ್ಬಿಟ್ಟಿದ್ದಾರೆ. ಮಿಡಲ್ ಕ್ಲಾಸ್ ಗ್ರಾಹಕರಂತೂ ಆಭರಣ ಖರೀದಿಯಿಂದ ಹಿಂದೆ ಸರಿದ್ಬಿಟ್ಟಿದ್ದಾರೆ ಬಿಡಿ. ಕಸ್ಟಮರ್ಸ್ ಕಮ್ಮಿ ಆಗ್ತಿರೋ ಬೆನ್ನಲ್ಲೇ Gold ವ್ಯಾಪಾರಿಗಳು ಇದೀಗ 14 ಕ್ಯಾರೆಟ್ Gold ಪರಿಚಯಿಸಲು ತಯಾರಿ ನಡೆಸಿದ್ದಾರೆ. ಏನಿದು 14 ಕ್ಯಾರೆಟ್ Gold? ಇದರಿಂದ ನಮ್ಗೆ ಏನ್ ಲಾಭ? ಇದರಿಂದ Gold Rate ಏನಾದ್ರೂ ಕಮ್ಮಿ ಆಗುತ್ತಾ? ನಿಮ್ಗೆ ಈ ಕ್ವಶನ್ ಬಂದಿರಬಹುದು. ಈ ಕ್ವಶನ್ಗೆ ಆನ್ಸರ್ ಇಲ್ಲಿದೆ ನೋಡಿ. ಹೌದು, ಈಗಾಗಲೇ 24 ಕ್ಯಾರೆಟ್ ಚಿನ್ನ ಅಂತೂ 10 ಗ್ರಾಮ್ಗೆ 1,50,000 ರೂಪಾಯಿ ಗಡಿ ದಾಟ್ಬಿಟ್ಟಿದೆ. ಇನ್ನು 22 ಕ್ಯಾರೆಟ್ ಚಿನ್ನ ಕೂಡ ಆಸುಪಾಸು ಅದೇ ರೇಟ್ ನಲ್ಲೇ ಇದೆ. ಇನ್ನು 18 ಕ್ಯಾರೆಟ್ ಅಂತೂ ಅದಕ್ಕಿಂತ ಇನ್ನು ಸ್ವಲ್ಪ ಕಡಿಮೆ ಇದೆ. ಆದ್ರೆ ಇದೀಗ ಆಭರಣ ಮಳಿಗೆಗಳಲ್ಲಿ 14 ಕ್ಯಾರೆಟ್ Gold ಪರಿಚಯಿಸಲು ತಯಾರಿ ನಡೆಸ್ತಾ ಇದ್ದಾರೆ. ಇದರಿಂದ ಕಮ್ಮಿ ಬೆಲೆಯಲ್ಲಿ ಚಿನ್ನ ಸಿಗುತ್ತೆ ನಿಮ್ಗೆ. ಆಭರಣ ಮಳಿಗೆಗಳಲ್ಲಿ ಖರೀದಿ ಕುಸಿದಿರೋ ಕಾರಣ 14 ಕ್ಯಾರೆಟ್ ಚಿನ್ನದ ಆಭರಣ ಪರಿಚಯಿಸಲು ಪ್ಲಾನ್ ಮಾಡಲಾಗಿದೆ. ಸದ್ಯ ಆಭರಣ ತಯಾರಿಕೆಗೆ 22 ಕ್ಯಾರೆಟ್ ಶುದ್ಧತೆಯ ಚಿನ್ನ ಬಳಸಲಾಗ್ತಾ ಇದೆ. ಕೇಂದ್ರ ಸರ್ಕಾರ 18 ಕ್ಯಾರೆಟ್ ಶುದ್ಧತೆಯ ಆಭರಣ ತಯಾರಿಕೆಗೆ ಅನುಮತಿ ನೀಡಿದ್ರು ಕೂಡ ಅದನ್ನ ಹೆಚ್ಚಾಗಿ ಡೈಮಂಡ್ ಆಭರಣಗಳ ತಯಾರಿಕೆಯಲ್ಲಿ ಮಾತ್ರ ಬಳಸಲಾಗ್ತಾ ಇದೆ. ಆದ್ರೀಗ ಸಾಮಾನ್ಯ ಆಭರಣಗಳಿಗೂ 18 ಹಾಗೂ 14 ಕ್ಯಾರೆಟ್ ಚಿನ್ನ ಬಳಸಲು ಪ್ಲಾನ್ ಮಾಡಲಾಗ್ತಾ ಇದೆ. ಇದು ನಮ್ಮ Gold ವ್ಯಾಪಾರಿಗಳು ಮಾಡಿರುವ ಹೊಸ ಪ್ಲಾನ್. ಹೌದು, ಚಿನ್ನ ಬೆಳ್ಳಿ ಬೆಲೆ ಬಿಡಿ ಗಗನಕ್ಕೇರ್ಬಿಟ್ಟಿದೆ. ಇದರಿಂದ ಒಂದೆಡೆ ಜನಸಾಮಾನ್ಯರು ಚಿನ್ನ ಖರೀದಿಸಲು ಯೋಚನೆ ಮಾಡ್ತಾ ಇದ್ರೆ, ಮತ್ತೊಂದೆಡೆ ಆಭರಣ ವ್ಯಾಪಾರಕ್ಕೂ ಕೂಡ ಇದು ದೊಡ್ಡ ಹೊಡೆತ ಬಿದ್ದಿದೆ. ಇದಕ್ಕೆ ಪರಿಹಾರವಾಗಿ ಮಾಸ್ಟರ್ ಪ್ಲಾನ್ ರೂಪಿಸಿರುವ ಆಭರಣ ತಯಾರಿಕೆ ವಲಯದ ಮಾಲೀಕರು 14 ಕ್ಯಾರೆಟ್ ಚಿನ್ನದ ಒಡವೆಗಳನ್ನ ಪರಿಚಯಿಸಲು ಮುಂದಾಗಿದ್ದಾರೆ. ಈ ಕುರಿತು ಕೇಂದ್ರದ ಬಳಿ ಮನವಿ ಮಾಡಲು ಸಹ ಮುಂದಾಗಿದ್ದಾರೆ. ಅಪ್ಪಿ ತಪ್ಪಿ ಏನಾದ್ರೂ ಈ 14 ಕ್ಯಾರೆಟ್ ಚಿನ್ನಕ್ಕೆ ಕೇಂದ್ರ ಸರ್ಕಾರದಿಂದ ಅನುಮತಿ ಸಿಕ್ಕರೆ ಕಡಿಮೆ ಬೆಲೆಯಲ್ಲಿ ನಿಮಗೆ ಚಿನ್ನ ಸಿಗತ್ತೆ. ಹೌದು, ಈಗಾಗಲೇ ಚಿನ್ನಾಭರಣ ತಯಾರಿಕೆ ಅಸೋಸಿಯೇಷನ್ಗಳು ಕೇಂದ್ರ ಸರ್ಕಾರಕ್ಕೆ ಅನುಮತಿ ಕೋರಲು ಸಿದ್ಧವಾಗಿದೆ. ಮುಂದಿನ ದಿನಗಳಲ್ಲಿ 14 ಕ್ಯಾರೆಟ್ ಚಿನ್ನ ಏನಾದ್ರೂ ಮಳಿಗೆಗೆ ಬಂದ್ರೆ ಜನಕ್ಕೆ ಸ್ವಲ್ಪ ಹೊರೆ ಕಮ್ಮಿ ಆಗುತ್ತೆ. ನಿಮ್ಗೇನ್ ಅನ್ಸುತ್ತೆ ಈ 14 ಕ್ಯಾರೆಟ್ ಚಿನ್ನದ ಬಗ್ಗೆ? ಕಮೆಂಟ್ ಮಾಡಿ.